ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಲಕ್ಷ್ಮೀಗೌಡ ಮಾತನಾಡುತ್ತಿರುವುದು. ನಾನು ಇವತ್ತು ಹೇಳುತ್ತಿರುವ ಕತೆ ಬಾಂಧವ್ಯದ ಬಾನಾಡಿಗಳು ಸಂಚಿಕೆ ಇಪ್ಪತ್ತ್ಮೂರು. ಬೈರ, ತಗೋ, ಇದರಲ್ಲಿ ಹತ್ತು ಹುಡುಗಿಯರ ಫೋಟೋ ಮತ್ತು ಡೀಟೇಲ್ಸ್ ಇದೆ. ಇದನ್ನು ಕಿರಣನಿಗೆ ಕಳಿಸು. ಆಮೇಲೆ ಬೇರೆ ಕಾರಣ ಹೇಳುವ ಹಾಗಿಲ್ಲ. ಅವನು ಕಳಿಸುವುದಿಲ್ಲ, ಮದುವೆ ಬಗ್ಗೆ ಆಸಕ್ತಿ ತೋರುವುದಿಲ್ಲ. ಅದಕ್ಕೆ ಕಾರಣ ನನಗಂತೂ ಗೊತ್ತಿಲ್ಲ, ನೀನು ತಿಳಿಸ್ ತಿಳಿಯುವುದೂ ಇಲ್ಲ ಎಂದರೆ, ಅಣ್ಣ ನೀವು ಬೇಜಾರಾಗಬೇಡಿ, ನಾನು ಖಂಡಿತ ತಿಳ್ಕೊತೀನಿ. ಈ ಫೋಟೋ ನಾನೇ ಹೋಗಿ ತೋರಿಸಿ ಬರ್ತೀನಿ. ಇತ್ತೀಚೆಗೆ ನಿಮ್ಮ ಆರೋಗ್ಯ ಏರುಪೇರಾಗುತ್ತಿದೆ, ನೀವು ಟೆನ್ಷನ್ ತಗೋಬೇಡಿ, ನಾನು ನೋಡ್ಕೋತೀನಿ ಎಂದನು ಬೈರ. ಏನು ನೋಡ್ಕೋತೀಯ ಬೈರ, ನನ್ನನ್ನು ಸಮಾಧಾನ ಮಾಡಿ ಅವನತ್ರ ಹೋಗಿ ಸುಮ್ಮನೆ ಬರ್ತೀಯ. ಹೀಗೆ ಎರಡು ವರ್ಷದಿಂದ ಇದೇ ಮಾತು ನಿಂದು. ಅವನನ್ನು ಅರ್ಥ ಮಾಡಿಕೊಳ್ಳುವುದೇ ಕಷ್ಟವಾಗಿದೆ. ಅಣ್ಣ, ಅತ್ತಿಗೆಗೆ ಸಾತ್ವಿಕಾಳನ್ನು ಕಿರಣನಿಗೆ ಮದುವೆ ಮಾಡಿಕೊಳ್ಳಬೇಕು ಎಂದು ಆಸೆ, ಅದಕ್ಕೆ ನೀವೇನು ಹೇಳ್ತೀರಾ ಎಂದರೆ, ಬೈರ ನಿನಗೆ ಗೊತ್ತಲ್ವಾ ಕಿರಣ್ ಇದಕ್ಕೆ ಒಪ್ಪಲ್ಲ ಎಂದು. ಒಪ್ಪಿದರೆ ನನ್ನದೇನು ಅಭ್ಯಂತರ ಇಲ್ಲ, ಕಿರಣ್ ಬಳಿ ಮಾತನಾಡಿ ನೋಡು. ಇವತ್ತು ಪಾರ್ಟಿ ಮೀಟಿಂಗ್ ಇದೆ, ಬೇಗ ಹೊರಡಬೇಕು ಬಾ ಎಂದು ಇಬ್ಬರು ಹೊರಟರು. ಆದರೆ ಬೈರನ ತಲೆಯಲ್ಲಿ ನೂರಾರು ಆಲೋಚನೆಗಳು. ಈ ಇಬ್ಬರು ಅಣ್ಣ ತಮ್ಮ ಒಂದಾಗುವುದು ಯಾವಾಗ? ಕಣ್ಣಲ್ಲಿ ಕಣ್ಣಿಟ್ಟು ಸಲಿಗೆಯಿಂದ ಮಾತನಾಡುವುದು ಯಾವಾಗ? ನನ್ನ ಮಧ್ಯಸ್ಥಿಕೆ ಇಲ್ಲದೆ ಇಬ್ಬರು ಮಾತನಾಡುವುದು ಯಾವಾಗ? ಈ ಕೆಲಸ ಯಾರಿಂದ ಸಾಧ್ಯವಾಗುತ್ತದೆ? ನನಗೆ ಒಂದೂ ಅರ್ಥವಾಗುತ್ತಿಲ್ಲ. ಇಬ್ಬರೂ ಹೃದಯವಂತರು, ಸಮಾಜ ಸೇವೆ ಎಂದರೆ ಮುಂದೆ ನಿಂತಿರುತ್ತಾರೆ. ಇಂಥವರ ಬಾಳಲ್ಲಿ ವಿಧಿಯ ಆಟವಾಡುತ್ತಿರುವುದು ಏಕೆ? ನಾನು ಕಣ್ಣು ಮುಚ್ಚುವುದರೊಳಗೆ ಇವರಿಬ್ಬರ ಸಂತೋಷವಾಗಿರುವುದನ್ನು ಒಮ್ಮೆ ನೋಡಿದರೆ ಸಾಕು, ನನ್ನ ಜನ್ಮ ಸಾರ್ಥಕ ಎಂದು ಬಂದ ಕಣ್ಣೀರನ್ನು ಯಾರಿಗೂ ಕಾಣದ ಹಾಗೆ ಒರೆಸಿಕೊಂಡಿದ್ದನು ಬೈರ. ತನ್ನಪ್ಪನ ಜೊತೆ ಹೋಗಿ ಬಂದು ಮೊದಲ ವರ್ಷದ ಪದವಿಯ ಪರೀಕ್ಷೆಗಳೆಲ್ಲವನ್ನೂ ಮುಗಿಸಿದಳು ಚಿನ್ನು. ಇನ್ನೊಂದು ವಾರವನ್ನು ತನ್ನ ಅಪ್ಪನ ಮ ಅಪ್ಪ ಅಮ್ಮನ ಜೊತೆಗೂಡಿ ಹೊಲದಲ್ಲಿ ಕೆಲಸ ಮಾಡಿ ಕಳೆದವಳು ಬೆಂಗಳೂರಿಗೆ ಹೋಗಬೇಕೆಂದಾಗ ಯಾಕೋ ಹುಟ್ಟಿದ ಊರು, ಅಪ್ಪ ಅಮ್ಮನನ್ನು ಬಿಟ್ಟು ಬೇರೊಂದು ಊರಿಗೆ ಹೋಗಬೇಕು ಎನ್ನುವುದು ಅವಳ ಮನಸ್ಸಿಗೆ ತುಂಬ ನೋವುಂಟು ಮಾಡಿತು. ಆದರೂ ಏನೂ ಮಾಡಲು ಆಗದಂತಹ ಪರಿಸ್ಥಿತಿ. ಓದಲು ಹೋಗಲೇಬೇಕು, ಏನೂ ಮಾಡಲಾಗುವುದಿಲ್ಲ. ತನ್ನ ದುಃಖವನ್ನು ಮನೆಗೆ ಗೊತ್ತಾಗದ ಹಾಗೆ ನಡೆದುಕೊಂಡಳು. ಚಿನ್ನು ಬೆಂಗಳೂರಿಗೆ ಹೊರಡುತ್ತಾಳೆ ಎನ್ನುವ ವಿಷಯ ತಿಳಿದಾಗಿನಿಂದ ಸೌಮ್ಯಳ ದುಃಖ ಹೇಳತೀರದು. ಇದ್ದವಳು ಒಬ್ಬಳು ಬೆಸ್ಟ್ ಫ್ರೆಂಡ್, ಅವಳು ನನ್ನಿಂದ ದೂರವಾಗುತ್ತಿದ್ದಾಳೆ ಎಂದು ಚಿನ್ನು ಜೊತೆಯಲ್ಲಿ ಇಡೀ ದಿನ ಕಳೆದಳು ಸೌಮ್ಯ. ಸೂರ್ಯ ಶನಿವಾರ ತನ್ನ ಕೆಲಸ ಮುಗಿಸಿ ರಾತ್ರಿಯ ವೇಳೆಗೆ ಊರಿಗೆ ಬಂದವನು ಊಟ ಮಾಡಿ ತನ್ನ ತಂಗಿಗೆ ಬಟ್ಟೆ ಪ್ಯಾಕ್ ಮಾಡಲು ಸಹಾಯ ಮಾಡಿದನು. ಅನ್ನಪೂರ್ಣ ಅವರು ಅಡಿಗೆಗೆ ಬೇಕಾದ ಎಲ್ಲ ಮಸಾಲ ಸಾಮಗ್ರಿಗಳನ್ನು ಒಂದೊಂದಾಗಿ ಜೋಡಿಸಿಟ್ಟರು. ಆದರೆ ಮನೆಯಲ್ಲಿ ಓಡಾಡಿಕೊಂಡಿದ್ದ ಮಗಳು ನಾಳೆಯಿಂದ ಬೇರೆ ಊರಿನಲ್ಲಿ ಇರುತ್ತಾಳಲ್ಲ ಎನ್ನುವ ಸಂಕಟ ಅವರಿಗೆ. ಮಕ್ಕಳಲ್ಲದಿ ಮಕ್ಕಳಿಲ್ಲದಿರುವ ಮನೆ ದೇವರಿಲ್ಲದ ಗುಡಿಯಂತೆ ಬರಿದಾಗುತ್ತದೆ ಎಂದು ತಮ್ಮ ದುಃಖವನ್ನು ಯಾರಿಗೂ ತೋರಿಸುತ್ತಿಲ್ಲ. ಏಕೆಂದರೆ ನನ್ನಿಂದಾಗಿ ಅವಳು ಬೆಂಗಳೂರಿಗೆ ಹೋಗುತ್ತಿರುವುದು, ಈವಾಗ ನನ್ನ ದುಃಖ ನೋಡಿ ಮತ್ತೆ ಇಲ್ಲೇ ಇರುತ್ತಾಳೆ ಎಂದು.
ಧರ್ಮೇಗೌಡರ ಮುಖದಲ್ಲಿ ಚಿಂತೆಯ ಗೆರೆಗಳು ಎದ್ದು ಕಾಣುತ್ತಿವೆ. ಯಾವಾಗಲೂ ತರ್ಲೆ ಮಾಡಿಕೊಂಡು ಅಮ್ಮನನ್ನು ರೇಗಿಸಿಕೊಂಡು ಕಾಲು ಎಳೆದುಕೊಂಡಿದ್ದ ಮಗಳು ನಾಳೆಯಿಂದ ಇರುವುದಿಲ್ಲ ಎಂದು ತುಂಬಾ ಬೇಸರದಲ್ಲಿದ್ದಾರೆ. ಮಗನ ಜೊತೆಯಲ್ಲಿ ಮಲಗಿದ ಮಗಳ ಬಳಿಗೆ ಬಂದ ಧರ್ಮೇಗೌಡರು ಮಲಗ್ತಾ ಮಗು ಎಂದರೆ ಹೂಂ ಅಪ್ಪ ಮಲಗಿದಳು, ನಿಮಗೆ ನಿದ್ದೆ ಬರಲಿಲ್ವಾ ಎಂದನು. ಇನ್ನ ನಿದ್ದೆ ಎಲ್ಲಿಂದ ಬರುತ್ತೆ ಸೂರ್ಯ, ಈ ಮನೆಯ ನಗುನೇ ಅವಳು. ಅವಳಿದ್ದಷ್ಟು ದಿನವೂ ಈ ಮನೆ ನಗುತ್ತಿತ್ತು. ಇಂದೇಕೋ ಈ ಮನೆ ಬಿಕೋ ಎನ್ನುವ ಭಾವ. ಅವಳನ್ನು ಅಲ್ಲಿ ಹುಷಾರಾಗಿ ನೋಡಿಕೊ. ಅವಳಿಗೆ ಯಾವ ಕೆಲಸವೂ ಬರಲ್ಲ, ನಿನಗೆ ಗೊತ್ತಲ್ಲ. ಅವಳು ಹೇಗೆ ಬೇಕೋ ಹಾಗೆ ಕೆಲಸ ಮಾಡಿಕೊಂಡು ಓದಿಕೊಂಡು ಇರಲಿ. ಮಗನ ಬಗ್ಗೆ ಗೊತ್ತಿದ್ದರೂ ಮಗಳಿಗೆ ಕಾಳಜಿ ವಹಿಸಲು ಹೇಳುತ್ತಿದ್ದಾರೆ. ಸೂರ್ಯನಿಗೆ ಇಂದೇಕೋ ತನ್ನ ತಂದೆ ಬೇರೆಯ ರೀತಿಯೇ ಕಂಡರು. ತಮ್ಮ ಭಾವನೆಗಳನ್ನು ಹೇಳಲೂ ಆಗದೆ ಬಿಡಲೂ ಆಗದೆ ಒಳಗೊಳಗೆ ಒದ್ದಾಡಿದಂತಿತ್ತು. ಅದನ್ನು ಅರಿತ ಸೂರ್ಯ ಅಪ್ಪ, ಅವಳ ಚಿಂತೆ ಬಿಟ್ಟು ನೀವು ನೆಮ್ಮದಿಯಾಗಿರಿ, ನಾನು ನೋಡಿಕೊಳ್ಳುತ್ತೇನೆ ಎಂದು ಮಲಗಿದನು ಸೂರ್ಯ. ಬೆಳಿಗ್ಗೆ ತಿಂಡಿ ತಿಂದು ತಯಾರಾದ ಚಿನ್ನು ಬೆಳಿಗ್ಗೆಯಿಂದ ತನ್ನ ಕಣ್ಣೀರನ್ನು ಎಷ್ಟೇ ತಡೆದರೂ ಅದು ನಿಲ್ಲುತ್ತಿಲ್ಲ. ಹೊರಡುವ ಸಮಯಕ್ಕಂತೂ ದುಃಖ ಜಾಸ್ತಿಯಾಗಿ ಅಮ್ಮನನ್ನು ಹಿಡಿದು ಅತ್ತೇ ಬಿಟ್ಟಿದ್ದು ಹುಡುಗಿ. ಅವರು ಅತ್ತರೆ ಎಲ್ಲಿ ಮಕ್ಕಳಿಗೆ ನೋವಾಗುವುದು ಎಂದು ಇಬ್ಬರೂ ತಮ್ಮ ದುಃಖವನ್ನು ಮರೆಮಾಚಿದರು. ಮಗಳ ಅಳು ನೋಡಿ ಮೌನವೇ ಅವರ ಉತ್ತರವಾಗಿತ್ತು. ಸೂರ್ಯನೇ ಅವಳನ್ನು ಸಮಾಧಾನ ಮಾಡಿ ಕರೆದುಕೊಂಡು ಹೋದನು. ಮಹಿ ಕೂಡ ಊರಿಂದ ಅವರ ಜೊತೆ ಹೊರಟು ಸಿಟಿಯಲ್ಲಿ ಬೆಂಗಳೂರಿನ ಬಸ್ ಹತ್ತಿಸುವವರೆಗೂ ಅವರ ಜೊತೆಯಲ್ಲಿಯೇ ಇದ್ದು ಕಳುಹಿಸಿಕೊಟ್ಟು ಬಂದಿದ್ದ. ಬೆಂಗಳೂರಿನ ಬಸ್ಸಿನಲ್ಲಿ ಕುಳಿತವಳು ಕಾಲೇಜಿಗೆ ಹೋಗುವಾಗ ಹದಿನೈದು ನಿಮಿಷದ ಪ್ರಯಾಣದಲ್ಲೇ ನಿದ್ದೆ ಮಾಡುತ್ತಿದ್ದಳು. ಇವಾಗ ಕೇಳಬೇಕೆ? ಬಸ್ ಹೊರಟಾಗ ಅಣ್ಣನಿಗೆ ಒರಗಿ ನಿದ್ದೆ ಮಾಡಲು ಶುರು ಮಾಡಿದವಳು ಮಧ್ಯಾಹ್ನ ಬಸ್ ಊಟಕ್ಕೆ ನಿಲ್ಲಿಸಿದಾಗಲೇ ಎದ್ದಿದ್ದು. ತನ್ನ ಮುದ್ದಿನ ತಂಗಿಗೆ ನಿದ್ದೆಗೆ ಭಂಗವಾಗಬಾರದೆಂದು ಅವಳ ಭುಜಕ್ಕೆ ಒರಗಿ ನಿದ್ದೆ ಮಾಡುವುದನ್ನು ನೋಡಿದವನು ಭುಜ ಒತ್ತುವುದೆಂದು ತನ್ನ ಎದೆಗೆ ಮಗುವನ್ನು ಒರಗಿಸಿಕೊಂಡ ಹಾಗೆ ತುಂಬಾ ಜೋಪಾನವಾಗಿ ಮಲಗಿಸಿಕೊಂಡು ಬಂದವನು ಬಸ್ ನಿಂತ ತಕ್ಷಣ ತಂಗಿಯನ್ನು ಎಚ್ಚರ ಮಾಡಿ ಊಟ ಮಾಡಿ ಬರೋಣ ಬಾ ಎಂದು ಕರೆದರೆ ನನಗೆ ಬೇಡ ಅಣ್ಣ, ಹಸಿವಿಲ್ಲ, ನೀನು ಊಟ ಮಾಡಿ ಬಾ, ನಾನು ಇಲ್ಲೇ ಇರ್ತೀನಿ ಎಂದು ಬ್ಯಾಗಿನಲ್ಲಿದ್ದ ನೀರು ಕುಡಿದು ಕುಳಿತಳು. ತಂಗಿ ಊಟ ಬೇಡ ಎಂದರೆ ಸೂರ್ಯನಿಗೆ ಏನಾದರೂ ಸೇರುವುದೇ? ಕೈಯಲ್ಲಿ ಎರಡು ಚಿಪ್ಸ್ ಹಿಡಿದು ಬಂದವನು ತಂಗಿಗೆ ನೀಡಿದರೆ ಅದು ಕೂಡ ಬೇಡ ಎಂದಳು. ಒಂದು ಚಿಪ್ಸ್ ಪ್ಯಾಕ್ ಬ್ಯಾಗಿನೊಳಗೆ ಹಾಕಿ ಕೈಯಲ್ಲಿ ಒಂದು ಹಿಡಿದು ತಿನ್ನಲು ಕುಳಿತ. ಮೊದಲ ಬಾರಿಗೆ ಬೆಂಗಳೂರಿಗೆ ಬರುತ್ತಿರುವ ಚಿನ್ನುವಿಗೆ ಎಷ್ಟೇ ಪ್ರಯಾಣ ಸಾಕಾಗಿ ಹೋಗಿದೆ. ಆದರೆ ಅಣ್ಣ ಇನ್ನೂ ದೂರ ಇದೆ ಎಂದು ಹೇಳಿದ್ದನ್ನು ಕೇಳಿ ಬೇಜಾರಾಯಿತು. ತನ್ನ ಊರಿನ ಬಸ್ಸಿನಲ್ಲಿ ಕುಳಿತು ನೋಡಿದರೆ ಕಣ್ಣಳತೆಯ ದೂರದವರೆಗೂ ಕಾಣುವುದು ಎಲ್ಲಿ ನೋಡಿದರೂ ಹಚ್ಚ ಹಸಿರು ಹೊಲ ಗದ್ದೆ ಕಾಣುತ್ತಿತ್ತು. ಆದರೆ ಇಲ್ಲಿ ಕಣ್ಣಳತೆಯ ದೂರದವರೆಗೂ ತನ್ನ ಕಣ್ಣಿಗೆ ಕಾಣುವ ದೊಡ್ಡ ದೊಡ್ಡ ಕಟ್ಟಡಗಳನ್ನು ತನ್ನ ಬೆರಗುಗಣ್ಣಿನಿಂದ ನೋಡುತ್ತಿದ್ದಳು.
ದೂರದರ್ಶನದಲ್ಲಿ, ಚಲನಚಿತ್ರಗಳಲ್ಲಿ ನೋಡುತ್ತಿದ್ದ ಕಟ್ಟಡಗಳನ್ನು ಇಂದು ನೇರವಾಗಿ ನೋಡಿ ಖುಷಿಪಡುತ್ತಿದ್ದಳು. ಎಲ್ಲವನ್ನೂ ನೋಡುತ್ತಿದ್ದ ಚಿನ್ನು ತನ್ನಣ್ಣನನ್ನು ಅಣ್ಣ ಅದು ನೋಡು, ಅಣ್ಣ ಈ ಕಟ್ಟಡ ನೋಡು ಎಷ್ಟು ಎತ್ತರ ಇದೆ ಎಂದು ಎಲ್ಲವನ್ನೂ ಹೇಳುತ್ತಿದ್ದಳು. ಬೇರೆ ಯಾರಾದರೂ ಆಗಿದ್ದಿದ್ದರೆ ತಂಗಿಯನ್ನು ಎಷ್ಟು ಮಾತಾಡ್ತೀಯಾ ಸುಮ್ಮನೆ ಬಾ ಎಂದು ರೇಗುತ್ತಿದ್ದರೇನೋ. ಆದರೆ ಸೂರ್ಯನು ಮಾತ್ರ ತನ್ನ ತಂಗಿ ಎಲ್ಲಾ ಮಾತಿಗೂ ಬೇಸರಿಸದೆ ತಾಳ್ಮೆಯಿಂದ ಉತ್ತರ ನೀಡುತ್ತಿದ್ದ. ಸೂರ್ಯನಿಗೆ ತನ್ನ ತಂಗಿಯ ಮಾತು ಕೇಳುವುದೇ ಒಂದು ಖುಷಿ. ಹರಳು ಹುರಿದ ಹಾಗೆ ಮಾತನಾಡುವ ಅವಳೆಂದರೆ ಅವನಿಗೆ ಅಗಾಧ ಪ್ರೀತಿ ಅಲ್ಲವೇ? ಹಾಗೋ ಹೀಗೋ ಮೆಜೆಸ್ಟಿಕ್ಗೆ ಬಂದು ಇಳಿದರು ಇಬ್ಬರು. ಅವರ ಬಸ್ ಇಳಿಯುವುದಕ್ಕೂ ಕಿರಣ್ ಕರೆ ಮಾಡುವುದಕ್ಕೂ ಒಂದೇ ಆಯ್ತು. ಹೇಳೋ ಕಿರಣ ಎಂದರೆ ಎಲ್ಲಿದ್ದೀಯಾ ಎಂದನು ಕಿರಣ್. ಮೆಜೆಸ್ಟಿಕ್ ಎಂದರೆ ಅಲ್ಲೇ ಇರು, ನಾನು ಇಲ್ಲೇ ಹತ್ತಿರದಲ್ಲಿಯೇ ಇದ್ದೀನಿ ಬರ್ತೀನಿ ಎಂದನು ಕಿರಣ್. ಬೇಡ ಕಣೋ, ನಾನು ಕ್ಯಾಬ್ ಮಾಡ್ತೀನಿ, ನಿನಗೆ ಯಾಕೆ ತೊಂದರೆ? ಸೂರ್ಯ ಹೇಳಿದರೆ ನಾನು ತೊಂದರೆ ಅಂತ ಹೇಳಿದ್ನಾ? ಇಲ್ಲ ಅಲ್ವಾ, ಮುಚ್ಕೊಂಡು ಅಲ್ಲೇ ನಿಂತ್ಕೊ, ನಾನು ಬರ್ತಿದ್ದೀನಿ ಎಂದನು ಕಿರಣ್. ಸೂರ್ಯನಿಗೂ ಗೊತ್ತಿತ್ತು ಕಿರಣ್ ಒಂದು ಸಾರಿ ಏನಾದರೂ ಹೇಳಿದರೆ ಅದನ್ನು ಮಾಡದೆ ಸುಮ್ಮನಿರುವುದಿಲ್ಲ ಎಂದು. ಅದಕ್ಕೆ ಸುಮ್ಮನಾದನು. ಕಿರಣ್ ಕಾರಿನಲ್ಲಿ ಸಂಜೆಯ ವೇಳೆಗೆ ಮನೆಗೆ ಬಂದವರು ಲಗೇಜ್ ಎಲ್ಲ ಇಟ್ಟು ಮನೆ ನೋಡಿ ಆಶ್ಚರ್ಯಚಕಿತಳಾದಳು. ಅಮ್ಮ ಅಪ್ಪ ಇಬ್ಬರೂ ಬರುತ್ತಿದ್ದರು. ಆದರೆ ಚಿನ್ನು ಇದೇ ಮೊದಲ ಬಾರಿಗೆ ಅಣ್ಣನ ಮನೆಗೆ ಬಂದಿರುವುದು. ಒಂದು ರೂಮು, ಒಂದು ಪುಟ್ಟ ಅಡಿಗೆ ಮನೆ, ಒಂದು ಹಾಲ್, ಒಂದು ಬಾತ್ರೂಮ್ ಇದಿಷ್ಟೇ ಮನೆ ಪುಟ್ಟದಾದರೂ ಅದನ್ನು ತುಂಬಾ ನೀಟಾಗಿಟ್ಟಿದ್ದಾನೆ ಸೂರ್ಯ. ಅಣ್ಣ ಎಷ್ಟು ಚೆನ್ನಾಗಿದೆ, ಇಷ್ಟೊಂದೆಲ್ಲ ಬುಕ್ಸ್ ಓದ್ತೀಯಾ? ಅಲ್ಲಿ ಜೋಡಿಸಿಟ್ಟಿದ್ದ ಬುಕ್ ನೋಡಿ ಕೇಳಿದಳು. ಯಾಕೆ ಎಂದರೆ ಅಲ್ಲ ನನಗೆ ಸಿಲಬಸ್ ಬುಕ್ ಓದುವುದೇ ಕಷ್ಟ, ನೀನು ಇಷ್ಟೊಂದು ಬುಕ್ ಓದುತ್ತೀಯಾ ಎಂದು ಅಷ್ಟೇ. ಚಿನ್ನು, ಒಂದು ಒಂದು ಬಾರಿ ಪುಸ್ತಕ ಓದುವ ಅಭ್ಯಾಸ ಬೆಳೆಸಿಕೊಂಡರೆ ಆಯಿತು, ಅದನ್ನು ಮತ್ತೆ ಬಿಡಲು ಮನಸ್ಸು ಆಗುವುದಿಲ್ಲ ಎಂದನು ಸೂರ್ಯ. ಹೋಗಣ್ಣ, ನನಗೆ ಸಿಲಬಸ್ ಬುಕ್ ಓದಿದರೆ ಸಾಕು ಎಂದು ಅಣ್ಣ ಹಸಿವು ಎಂದು ಮುಖ ಕಿವುಚಿ ಹೇಳುತ್ತಾಳೆ. ಬೆಳಗ್ಗೆ ಸ್ವಲ್ಪ ತಿಂದಿರುವುದು, ಇವಾಗ ಊಟದ ನೆನಪಾಯ್ತಾ ನಿನಗೆ, ಅದಕ್ಕೆ ಅಷ್ಟೊಂದು ದಪ್ಪ ಇದ್ದೀಯಾ ಎಂದು ಛೇಡಿಸಿದನು ತಂಗಿಯನ್ನು. ನಾಲ್ಕು ಗಂಟೆಗೆ ತಿಂದಿದ್ದೆ, ಇವತ್ತು ಲೇಟಾಗಿದೆ ಅದಕ್ಕೆ ಹಸಿವು ಎಂದಳು. ಏನು ತಿಂತೀಯಾ ತಗೊಂಡು ಬರ್ತೀನಿ ಎಂದರೆ ಅನ್ನ ಸಾಂಬಾರ್ ಬೇಕು ನನಗೆ ಎಂದಳು. ಸರಿ ಎಂದು ಮುಂದೆ ಹೋದವನು ಹಿಂದೆ ಬಂದು ನೀನು ಬಾ ಇಬ್ಬರೂ ಅಲ್ಲಿಯೇ ಊಟ ಮಾಡಿ ಬರೋಣ ಎಂದನು. ಬೇಡ ಇಲ್ಲೇ ತಗೊಂಡ್ ಬಾ ಊಟ ಮಾಡೋಣ ಎಂದಳು. ಸರಿ ಎಂದು ಸೂರ್ಯ ಹೊರಟನು. ಅಷ್ಟರಲ್ಲಿ ಚಿನ್ನು ಮೊಬೈಲ್ ರಿಂಗ್ ಆದ ಶಬ್ದಕ್ಕೆ ಬ್ಯಾಗಿನಿಂದ ಮೊಬೈಲ್ ತೆಗೆದವಳು ಅಪ್ಪನ ಹೆಸರು ನೋಡಿ ಖುಷಿಯಿಂದ ಕರೆ ಸ್ವೀಕರಿಸಿ ಮಾತನಾಡುತ್ತಿದ್ದಳು. ನಂತರ ಸ್ಪೀಕರ್ ಆನ್ ಮಾಡಿ ಟೇಬಲ್ ಮೇಲಿಟ್ಟು ಮಾತನಾಡಿಕೊಂಡು ಹಾಗೆ ಅಮ್ಮ ಕೊಟ್ಟಿದ್ದ ಅಡಿಗೆ ಸಾಮಗ್ರಿ ಎಲ್ಲವನ್ನು ಒಂದರ ಮೇಲೊಂದು ಇಟ್ಟು ಅಡಿಗೆ ಮನೆಗೆ ಕೊಂಡೊಯ್ಯುತ್ತಿದ್ದಳು. ಇತ್ತ ಕಿರಣ್ ಯಾವಾಗಲೂ ಬರುವ ಹಾಗೆ ಈಗಲೂ ಒಂದೇ ಬಾರಿಗೆ ನೋಡದೆಯೇ ಒಳನುಗ್ಗಿದ. ಚಿನ್ನು ಕೈಯಲ್ಲಿದ್ದ ಸಾಮಗ್ರಿಗಳು ನೆಲದ ಪಾಲಾಯಿತು. ಕಣ್ಣೆತ್ತಿ ನೋಡಿದವಳು ಆ ಕಡೆ ಫೋನಿನಲ್ಲಿ ಅಪ್ಪ ಮಾತನಾಡುವುದನ್ನು ನೋಡಿ ಮೊಬೈಲ್ ಬಳಿ ಹೋದವಳು ಅಪ್ಪ ಆಮೇಲೆ ಕಾಲ್ ಮಾಡ್ತೀನಿ ಎಂದು ಕರೆ ತುಂಡರಿಸಿ ಬಂದಳು.
ಚಿನ್ನುವಿಗೆ ಇದನ್ನೆಲ್ಲ ನೋಡಿ ಬಹುಬೇಗ ಕೋಪ ಬಂದು ನಿಮಗೆ ಕಣ್ಣು ಕಾಣಲ್ವಾ ನೋಡ್ಕೊಂಬರೋದಿಕ್ಕೆ ಏನು ನೋಡಿ ಇಲ್ಲಿ ಏನಾಯ್ತು ಎಂದು ಕಡಲೆಬೇಳೆ ತೊಗರಿಬೇಳೆ ಎರಡು ಮಿಶ್ರಣ ಆಗಿರುವುದನ್ನು ನೋಡಿ ಹೇಳುತ್ತಾಳೆ. ನನಗೇನೋ ಕಣ್ಣಿಲ್ಲ, ನಿನ್ನ ಕಣ್ಣಿಗೆ ಏನಾಗಿತ್ತು ನೀನು ನೋಡಿ ಬರಬೇಕಲ್ವಾ, ಬಂದು ಡಿಕ್ಕಿ ಹೊಡೆದವಳು ನೀನು ಇವಾಗ ನೀನೇ ಹೀಗೆ ಜೋರು ಮಾಡ್ತೀಯಾ ಕುಳ್ಳಿ ಎಂದನು ಕೊನೆಯ ಪದವನ್ನು ನಿಧಾನವಾಗಿ ಹೇಳಿಕೊಂಡನು. ಏನಂದ್ರಿ ಇನ್ನೊಂದು ಸರಿ ಹೇಳಿ ಎಂದರೆ ನಾನೇನು ಹೇಳಿದೆ ಏನೂ ಇಲ್ಲ ಎಂದು ಬಂದು ಅನಾಯಾಸವಾಗಿ ದಿವಾನ್ ಮೇಲೆ ಮಲಗಿದ. ಇಲ್ಲ ಸಣ್ಣದಾಗೆ ಏನೋ ಹೇಳಿದ್ರಿ ಏನದು? ಇವಳದು ಅದೇ ಹಠ. ಅಮ್ಮಾ ತಾಯಿ ಏನೂ ಇಲ್ಲ. ಅದನ್ನು ಕ್ಲೀನ್ ಮಾಡು ಎಂದು ಮಲಗಿ ಫೋನ್ ನೋಡುತ್ತಲೇ ಉತ್ತರಿಸಿದ. ನಾನು ಕ್ಲೀನ್ ಮಾಡಲ್ಲ ಎಂದು ಹಸಿವಿನ ಸುಸ್ತಿಗೆ ಹೋಗಿ ರೂಮಿನಲ್ಲಿ ಮಲಗಿದಳು. ಹಠಮಾರಿ ಎಂದು ಮಲಗಿದ್ದಲ್ಲೇ ಗೊಣಗಿದನು. ಐದು ನಿಮಿಷದಲ್ಲಿ ಊಟ ತೆಗೆದುಕೊಂಡು ಬಂದ ಸೂರ್ಯ ನೆಲದಲ್ಲಿ ಚೆಲ್ಲಿದ ಬೇಳೆಗಳನ್ನು ನೋಡಿ ಚಿನ್ನೂ ಏನಾಯಿತು ಬೇಳೆಗಳನ್ನು ಚೆಲ್ಲಿದ್ದೀಯಾ ಎಂದರೆ ಎರಡೂ ಬೇಳೆಗಳನ್ನು ಮಿಕ್ಸ್ ಮಾಡಿ ಸಾಂಬಾರಿಗೆ ಹಾಕ್ತಾರಲ್ಲ ಅದಕ್ಕೆ ಸಾಂಬಾರ್ ಮಾಡುವಾಗ ಕಷ್ಟ ಬೇಡ ಎಂದು ಈಗಲೇ ಮಿಕ್ಸ್ ಮಾಡಿದ್ದಾಳೆ ನಿನ್ನ ತಂಗಿ ಎಂದು ಮಲಗಿಯೇ ನಗುತ್ತಾ ಹೇಳಿದ ಕಿರಣ್. ಅವನ ಮಾತಿಗೆ ಆ ಕಡೆ ತಿರುಗಿ ನೀನ್ಯಾವಾಗ ಬಂದೆ ಎಂದರೆ ಇವಾಗ ಬಂದೆ ಎಂದನು ಕಿರಣ್. ಮುಂದುವರಿಯುವುದು. ಯಾರೆಲ್ಲ ಇನ್ನೂ ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ.